ವೇದಿಕೆ ಮೇಲೆ ಆಸೀನರಾದಂತಹ ಕೋಲಾರ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ಪುತ್ತೂರು ಜಿ ಮಂಜನಾವರೇ ನಮ್ಮ ಕೋಲಾರ ಎಂ ಎಲ್ ಸಿ ಆದ ಅನಿಲ್ ಅಣ್ಣನವರೇ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ವೇದಿಕೆ ಮುಂಭಾಗ ಇಲ್ಲಿರುವಂತ ಅಡ ಅಕ್ಕ ತಂಗ ಇದೆ ತಾಯಿ ಅಂದ್ರೆ ದಯವಿಟ್ಟು ಯಾರು ಹೆಸರು ಹೇಳಿಲ್ಲ ಸಮಯ ಅಭಾವ ಇದೆ ಮಳೆ ಬರೋ ಸೂಚನೆಗಳಿದೆ ಆದ್ದರಿಂದ ಬೇಗ ಮುಗಿಸ್ತೀನಿ ದಯವಿಟ್ಟು ಕೂತ್ ತಿಳ್ಕೊಬೇಡಿ ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನನಗೆ ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ನೀಡಿದ್ದೀರಾ ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ ನಾನು ಎಲೆಕ್ಷನ್ ಸೋತರು ಕೂಡ ನೀವು ಕೊಡುವ ಅಭಿಮಾನಿಗಳು ನೋಡಿದಾಗ ನನಗೆ ಯಾವುದೇ ರೀತಿಯ ಎಲೆಕ್ಷನ್ ಅಲ್ಲಿ ಸೋತಿದ್ದೀನಿ ಅಂತ ಯಾವತ್ತೂ ಕೂಡ ಒಂದು ದಿವಸ ಕೂಡ ಆ ತರ ಅನಿಸಿಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಕೂಡ ನನಗಿದೆ ಮುಂದಿನ ದಿನಗಳು ಕೂಡ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಇರುತ್ತೆ ಅಂತ ನನ್ನಿತ್ತೀನಿ

ಯಾವುದು ಯಶಸ್ವಿ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಾಸ್ನಿ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ಯಾಕಂದ್ರೆ ನಮ್ಮ ಭಾರತ ಕೂಡ ನಮ್ಮ ಭಾರತ ದೇಶ ಕೂಡ ಭಾರತ ಮಾತಿ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ ನಾವು ಸಂಪತ್ತನ್ನು ಲಕ್ಷ್ಮಿಯಾಗಿ ಪೂಜಿಸ್ತೀವಿ ವಿದ್ಯೆಯನ್ನು ಸರಸ್ವತಿಯಾಗಿ ಆರಾಧನೆ ಮಾಡ್ತೀವಿ ಅಷ್ಟಾಗಿ ನಾವು ಎಲ್ಲ ನದಿಗಳು ಕೂಡ ಹೆಣ್ಮಕ್ಳ ಸಹ ತಿಂತಾರೆ ನೋಡಿ ಗಮ್ಮ ಯಮ ಸರಸ್ವತಿ ಹೀಗೆ ಎಲ್ಲಾ ರೀತಿಯ ನದಿಗಳು ಕೂಡ ಹೆಣ್ಮಕ್ಕಳಿಗೆ ಹೆಸರನ್ನ ಇರ್ತವೆ ಪೂರ್ವ ಪೂರ್ವಕಾಲದಿಂದಲೂ ಹೆಣ್ಮಕ್ಳಿಗೆ ಅಷ್ಟು ವಿಶೇಷ ಸ್ಥಾನಮಾನವನ್ನು ನಾವು ಕಲ್ಪಿಸಿದೀವಿ ಈ ಜಗತ್ತಿನಲ್ಲಿ ಎಂಬತ್ನಾಲ್ಕ ಲಕ್ಷ ಜೀವರಾಶಿಗಳಿವೆ ಆ ಜೀವರಾಶಿಗಳು ಕೇಚರ ಭೂಚರ ಜಲಚರ ಎಂದು ಮೂರು ವರ್ಗಗಳಾಗಿ ವಿಂಗಡಣೆ ಮಾಡ್ತೀವಿ ಕೇಚರ ಅಂದ್ರೆ ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು ಭೂಚರ ಅಂದ್ರೆ ಭೂಮಿ ಮೇಲೆ ನೆರವಾಗುವ ಪ್ರಾಣಿಗಳು ಜಲಚರ ಅಂದ್ರೆ ನೀರಿನಲ್ಲ ಬದುಕುವ ಜೀವಿಗಳು ಈ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯರಿಗೆ ವಿಚಾರವಂತ ಮಾಡುವಂತ ಆಲೋಚನೆಗಳು ಮಾತನಾಡುವ ಆಲೋಚನೆಗಳು ಬುದ್ಧಿಶಕ್ತಿ ಭಗವಂತ ಕೊಟ್ಟಿದ್ದಾನೆ ನಾವು ನೋಡ್ತಾರೆ ಮಹಿಳೆಯರು ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರಂತೆ ಉದಾಹರಣೆಗೆ ಅಲೆ ಕಾಲದಲ್ಲಿ ಸತಗಮ ಪದ್ಧತಿ ಅಂತ ಹೊಂದಿತ್ತು ಯಾರಾದ್ರೂ ಗಂಡ ಹೆಣ್ಣು ಮಕ್ಕಳನ್ನ ಜೀವಂತವಾಗಿ ಸಾಯಿಸ್ಬಿಟ್ಟಿದ್ರು ಆ ಮನೆಯಲ್ಲಿ ಗಂಡನ ಊತದ ಎಂಟಿ ಕೂಡ ಬತ್ತಿದ ಮಾಡ್ತಿದ್ರು ಬೆಂಕಿಯಲ್ಲೂ ಕೂಡ ಅಷ್ಟೇ ಪಾಪ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಗಂಡ ಸುತ್ತೆ ಒಂದು ವಾರ್ತೆ ಬರುತ್ತೆ ಆವಾಗ ಅವ್ರನ್ನು ಬದುಕಿದಾಗಲೇ ಮಾಡ್ತಿದ್ರು ಇಂತ ಮೊದಲು ಮೂಢನಂಬಿಕೆ ಕಾಲಗಳು ಇತ್ತು ಈಗಲೂ ಕೂಡ ವಿವಾಹಗಳು ಹಂಗೆ ಮುಂದುವರಿತಾ ಇದೆ ಹದಿನೆಂಟು ವರ್ಷದ ಕೆಳಗಡೆ ಮನೆಯನ್ನು ಕೂಡ ಮಾಡ್ತಾರೆ ಅವರು ಈ ತರ ಹೆಣ್ಣುಮಾಟಲು ಶೋಷಣೆ ಆಗುತ್ತಾ ಬಂದಿದೆ ಮದುವಿನ ಮೂಢನಂಬಿಕೆಗಳು ಮೂಢನಂಬಿಕೆಗಳು ಕೂಡ ಇನ್ನೂ ಇದೆ ನಿಮಗೆ ಗೊತ್ತಿರುತ್ತೆ ಸಣ್ಣ ಮಕ್ಕಳು ದೊಡ್ಡವಾದ ಮನೆಯಲ್ಲಿ ಸೇ ಸೇ ಇರೋದು ಆಚೆ ಇರೋದು ಇಂಥ ಬೇರೆ ಬೇರೆ ಕಡೆ ಮೂಢನಂಬಿಕೆಗಳು ಕೂಡ ಇದೆ ಇಂಥ ಮೂಢನಂಬಿಕೆಗಳು ಕೂಡ ಮಹಿಳೆ ಶೋಷಣೆಗೆ ಒಳಗಾಗ್ತಾ ಇದೆ ಈಗ ಜಂಟ್ಸ್ಗೆ ಈ ಪುರಿ ಹೊತ್ತೆಂಟ್ಸ್ಗೆ ಜಾಸ್ತಿ ಕೊಡ್ತಾರೆ ಮಹಿಳೆಯರು ಮಾತ್ರ ಕಮ್ಮಿ ಕೊಡ್ತಾರೆ ಈ ಲಿಂಗ ಬೇಗ ಇರಬಾರ್ದು ಮಾಡಬಾರ್ದು ಎಲ್ಲೋ ಗಂಡು ಎಲ್ಲೋ ಒಂದೇ ನೀವು ಯಾವುದೇ ಕೆಲಸ ಮಾಡಿದಾಗ ಮಹಿಳೆಯರು ಗೆಳೆಸರು ಕೂಡ ಪುರುಷರು ಕೂಡ ಅಷ್ಟೇ ಮುಖ್ಯ ಅದರಿಂದ ಆ ಲಿಂಗಮೇಲ ತಮ್ಮಗಳು ಮಾಡಲು ಇರಬಾರ್ದು ಮಹಿಳೆ ಇದೇ ರೀತಿ ಶೋಷಣೆಗೆ ಓಡಾಡ್ತಾನೆ ಇದ್ದಾರೆ ಬೇರೆ ಕೆಲವು ದೇಶಗಳಲ್ಲಿ ವಸ್ತುವಾಗಿ ಮಹಿಳೆಯನ್ನು ಇಟ್ಕೊಳ್ತಾರೆ ಪುರುಷರಿಗೆ ಸೇನೆ ಮಾಡುವಂತ ವಸ್ತುವಾಗಿ ಮಹಿಳೆಯನ್ನು ನೋಡ್ತಾರೆ ಆದ್ದರಿಂದ ಈ ಭಾರತವಾಗಿ ಮಹಿಳೆ ಮತ್ತು ಪುರುಷರು ಎರಡೂ ಒಂದೇ ಅಂತ அத ம சபரி புராணும்த்து ஜன ஆச்சாரி உபா நூறு ஜன உபாத்தாய தந்தை சம நூறு தந்தையே தாயி சம அந்த நூறு தந்தையே தாயி சம அந்த ஆணமக்கள గౌరణ ఎత్తి అదే ఎణు మే దేశ గౌరవ భారత ఇతిహాస బుద్ధ క్రాంతికాల చలవళి సుధారణి అక్క మహాదేవి స్వతంత్ర సంగ్రామ బిరీ నిమ్మేద ರಾಣಿ ಲಕ್ಷ್ಮೀಬಾಯಿ ಮೊದಲ ಸೈನ್ಯರ ವಿರುದ್ಧ ಹೋರಾಡಿ ಛತ್ರಪತಿ ಶಿವಾಜಿ ಮಗಳಿಗೆ ಆಶ್ರಯ ನೀಡಿದ ಕಾಂತಿರಾಣಿ ಕೂಡ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದರೆ ಮಹಿಳೆಯರು ಕೂಡ ಯಾವುದೇ ಅಲ್ಲಿ ಕಮ್ಮಿ ಇಲ್ಲ ನಮ್ಮ ದೇಶದ ನಮ್ಮ ದೇಶ ಬಲಿಷ್ಠವಾಗಿ ಬೇಕಾದರೆ ಆರೋಗ್ಯಕರ ರಾಷ್ಟ್ರವನ್ನು ನಿರ್ಮಾಣ ಫಸ್ಟ್ ಮುಖ್ಯ ನೀವು ಕುಟುಂಬ ಕಾಮಡಬೇಕಾದ್ರೆ ಆರ್ಥಿಕತೆ ಇರಬೇಕು ಶಿಕ್ಷಣ ಇರಬೇಕು ಈ ಆರ್ಥಿಕತೆ ಇರಬೇಕಂತಾನೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರೆ ನೀವು ಮೊದಲು ಆರ್ಥಿಕತೆಯಲ್ಲಿ ಸಬಲೀಕರಣವಾಗಬೇಕು ಅನ್ನುವ ಉದ್ದೇಶದಿಂದ ಈ ಐದು ಗ್ಯಾರಂಟಿಗಳನ್ನು ಮಾಡಿದ್ದಾರೆ ಈ ದೇಶ ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಮಹಿಳೆಯರು ಎಷ್ಟು ಮುಖ್ಯವೋ ಪುರುಷರು ಅಷ್ಟೇ ಮುಖ್ಯ ಇಬ್ಬರು ಸರಿಸಮಾನವಾಗಿದ್ರೆ ಮಾತ್ರ ಈ ದೇಶವನ್ನು ರಾಷ್ಟ್ರವಾಗಿ ನಾವು ಕಾಪಾಡೋಕ್ಕೆ ಅವಕಾಶ ಇದೆ ರಾಜಕೀಯವಾಗಿ ಉದ್ಯಮಗಳಾಗಿ ಉನ್ನತ ಸ್ಥಾನಗಳಲ್ಲಿ ಇದ್ದಾರೆ ಎಲ್ಲ ಚಾವುಗಳಲ್ಲಿ ಉನ್ನತ ಜಾವಳಲ್ಲಿ ಮಹಿಳೆಯರು ತುಂಬಾ ಕಮ್ಮಿ ಈ ನಡುವೆ ಮಾತ್ರ ಬರ್ತಾ ಇದ್ದಾರೆ ನೀವು ಉನ್ನತ ಸ್ಥಾನಗಳಲ್ಲಿ ಬರ್ಬೇಕಾದ್ರೆ ನಿಮ್ಮ ಮಕ್ಕಳನ್ನು ಸ್ವಚ್ಛಿಸಬೇಕು ಮಕ್ಕಳನ್ನು ಓದಿಸಬೇಕು ನಿಮ್ಮ ಸ್ವಂತ ಕಾಲುವೆ ನೀವು ನಿತ್ಕೋಬೇಕು ನೀವೇ ನಿರ್ಣಯಗಳನ್ನು ತಗೋಬೇಕು ನೀವು ಮುಂದೆ ಬರಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ನಿಮ್ಮ ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ ಹಾಗೆ ಈ ಈ ಸಮಾರಂಭಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅನೇಕರು ನಿಂತು ಸಹಕಾರ ಮಾಡಿದ್ದಾರೆ ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ಎಲ್ಲ ಲೀಡರ್ ಆಗಿರ್ಬೋದು ಊಟದ ವ್ಯವಸ್ಥೆ ಇನ್ನು ನಮ್ಮ ಪೆಂಡಾಲು ಆಕ್ರೋ ರಾತ್ರಿ ಮಳೆ ಬಂತು ಇದಕ್ಕೆಲ್ಲ ನಿಂತು ಸಹಕಾರ ಮಾಡಿ ಎಲ್ಲ ಮುಖಂಡರು ನನಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಬೇಕಾದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಎಲ್ಲರಿಗೂ ಒಂದು ಒಂದಿಸುತ್ತಾ ನಮಸ್ಕಾರ ಮಾಡುತ್ತಾ ನಾನು ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ